ತಾಲೂಕಿನ ಮುರುಗಮಲ್ಲ ಗ್ರಾಮದ ಲೇಟ್ ಮೊಹಮ್ಮದ್ ಸಾಬಿರ್ ಅವರ ಧರ್ಮಪತ್ನಿ ಜೈಬುನ್ನಿಸ್ ರವರಿಗೆ ಆಗಿರುವ ಅನ್ಯಾಯದ ಬಗ್ಗೆ ನಮ್ಮ A1 TV Chintamani ಧ್ವನಿ ಎತ್ತಿತ್ತು. ಇಂದು ಇದೇ ಒಂದು ವಿಚಾರವನ್ನ ಮುಂದಿಟ್ಟುಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ಜೈಬುನ್ನಿಸ್ ನಿಜವಾದ ಫಲಾನುಭವಿ, ಇವರ ಪಡಿತರ ಕಾರ್ಡ್ ಎಡವಟ್ಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು, ನಂತರ ಈ ಕೆಲಸ ಮಾಡಿರುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಹಾಗೂ ಕಾಯಂ ಆಹಾರ ನಿರೀಕ್ಷಕರನ್ನ ಕೂಡಲೇ ನೇಮಕ ಮಾಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ನಂತರ ಮಾತನಾಡಿದ ಯುವ ಘಟಕ ತಾಲೂಕು ಅಧ್ಯಕ್ಷರಾದ ಎಂವಿ ಮುರಳಿ, ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಒಂದು ಕುಟುಂಬದವರು ನಿಜವಾದ ಫಲಾನುಭವಿ ಜೈಬುನ್ನಿಸ್ ಎಂಬ ವೃದ್ಧೆಯ ಹಳೆಯ ಸಿಟಿಎಂಆರ್ ನಂಬರ್ ತೆಗೆದು ಹೊಸ ಸಂಖ್ಯೆಗೆ ಲಿಂಕ್ ಮಾಡಿ ವೃದ್ಧೆಯ ಹೆಸರನ್ನ ಪಡಿತರ ಚೀಟಿಯಿಂದ ತೆಗೆದಿದ್ದಾರೆ. ಈ ಕೆಲಸ ನಡೆದು ಈಗಾಗಲೇ ಸುಮಾರು 1.5 ವರ್ಷಗಳಾಗಿದ್ದು, ಅಂದಿನಿಂದಲೂ ವೃದ್ಧೆಗೆ ಬರುತ್ತಿದ್ದ ದವಸ ಧಾನ್ಯಗಳು ಸ್ಥಳೀಯ ಪಡಿತರ ಡಿಪೋಯಿಂದ ಸಿಗುತ್ತಿರಲಿಲ್ಲ. ಅವೆಲ್ಲವೂ ಮೋಸ ಮಾಡಿದ ಕುಟುಂಬದವರೇ ತೆಗೆದುಕೊಳ್ಳುತ್ತಿದ್ದರು. ವೃದ್ಧೆಗೆ ಮೋಸ ಮಾಡಿ ಬೇರೆ ಕುಟುಂಬದವರು ಸರ್ಕಾರಿ ಸೌಲಭ್ಯಗಳು ಪಡೆಯುತ್ತಿರುವುದಲ್ಲದೆ ಗೃಹಲಕ್ಷ್ಮಿ ಯೋಜನೆಯಿಂದ ಸುಮಾರು 22,000 ರೂಪಾಯಿ ಹಣ ಪಡೆದಿದ್ದಲ್ಲದೆ ಗೃಹಜ್ಯೋತಿ ಹಾಗೂ ಸರ್ಕಾರದ ವಿವಿಧ ಸೌಲಭ್ಯಗಳ ಪಡೆಯುತ್ತಿದ್ದಾರೆ. ಈ ಕೃತ್ಯ ಮಾಡಿರುವವರ ವಿರುದ್ಧ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ 1 ವರ್ಷಗಳ ಕಾಲ ಸರ್ಕಾರಿ ಸೌಲಭ್ಯಗಳು ಅಜ್ಜಿಯಿಂದ ಕಿತ್ತುಕೊಂಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಮೋಸ ಹೋಗಿರುವ ವೃದ್ಧೆಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಒದಗಿಸಿಕೊಡಬೇಕಾಗಿ ನಮ್ಮ ಪಕ್ಷ ಆಗ್ರಹಿಸುತ್ತಿದೆ ಎಂದು ಹೇಳಿದ ಅವರು, ತಾಲೂಕಿನಲ್ಲಿ ಕಳೆದ 5 ವರ್ಷಗಳಿಂದ ತಾಲೂಕು ಆಹಾರ ನಿರೀಕ್ಷಕರು ನೇಮಕವಾಗದಿರುವುದು ಸರ್ಕಾರದ ನಾಚಿಕೆಗೇಡಿನ ಕೆಲಸವಾಗಿದೆ. ಈಗಾಗಲೇ ಹಲವಾರು ಬಾರಿ ನೇಮಿಸುವುದಾಗಿ ಸುಳ್ಳು ಭರವಸೆಗಳನ್ನ ನೀಡುತ್ತಾ ಸಮಯ ವ್ಯರ್ಥ ಮಾಡುತ್ತಾ ಜನರಿಗೆ ಮಂಕುಬೂದಿ ಎರಚುತ್ತಾ ಕರ್ತವ್ಯ ಭ್ರಷ್ಟರಾಗುತ್ತಿದ್ದಾರೆ. ಈಗಿರುವ ಪ್ರಭಾರಿ ಆಹಾರ ನಿರೀಕ್ಷಕರ ಕೆಲಸ ತಕ್ಕ ಮಟ್ಟಿಗೆ ಇಲ್ಲದಿರುವುದು ಹಾಗೆ ಅವರ ಮೇಲೆ ಈಗಾಗಲೇ ಅನೇಕ ಆರೋಪಗಳು ಕೇಳಿಬಂದಿರುತ್ತದೆ. ಆದ್ದರಿಂದ ಈಗಿರುವ ಪ್ರಭಾರಿ ಆಹಾರ ನಿರೀಕ್ಷಕರನ್ನ ತೆಗೆದು ಹೊಸ ಆಹಾರ ನಿರೀಕ್ಷಕರನ್ನ ಈ ಕೂಡಲೇ ನೇಮಿಸಬೇಕು ಎಂದು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಮಾತನಾಡಿ, ವೃದ್ಧೆ ಜೈಬುನಿಸ್ ರವರ ಪಡಿತರ ಕಾರ್ಡ್ನಲ್ಲಿ ಎಡವಟ್ಟು ಮಾಡಿರುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಇನ್ನು ಕಾಯಂ ಆಹಾರ ನಿರೀಕ್ಷಕರನ್ನ ನೇಮಕ ಮಾಡಲು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಭರವಸೆ ನೀಡಿದರು.
ಆ್ಯಡ್ ಮಾಡಿಸೋದಕ್ಕೆ ಏನಾದ್ರು ಪ್ರಯತ್ನ ಮಾಡಿ. ನೇಮ್ ಆ್ಯಡ್ ಆದಮೇಲೆ ಅವ್ರನ್ನೆಲ್ಲ ಅಲ್ಲಿಂದ ಡಿಲೀಟ್ ಮಾಡಿಸ್ತೀನಿ. ಅದ್ರ ಜೊತೆಗೆ ಯಾರು ಇದನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಸ್ ಮಾಡಿ ಲಾಡ್ಜ್ ಮಾಡಿಸ್ತೀನಿ. ಅದನ್ನ ನನ್ನ ಕಡೆಯಿಂದ ಆಗುತ್ತೆ.
ನಮಸ್ಕಾರ, ನಾನು ಮುರಳಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಿಂತಾಮಣಿ ತಾಲೂಕು ಯುವ ಘಟಕದ ಅಧ್ಯಕ್ಷ. ವಿಷಯ, ಇವತ್ತು ನಾವು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಆಹಾರ ನಿರೀಕ್ಷಕರ ಕೊರತೆಯಾಗಿದೆ. ಪ್ರಭಾರಿಯಾಗಿದ್ದಾರೆ ಹೊರತಾಗಿ ಕಟ್ಟುನಿಟ್ಟಾಗಿ ಒಂದು ಸ್ಥಾನದಲ್ಲಿರುವಂತಹ ಅಧಿಕಾರಿ ಇಲ್ಲದಾಗಿದೆ. ಹಾಗಾಗಿ ನಮ್ಮ ತಾಲೂಕಲ್ಲಿ ಅನೇಕ ಅಕ್ರಮಗಳಿಗೆ ಎಲ್ಲ ಕಡೆ ನಡೀತಾ ಇದೆ. ಇದರ ಬಗ್ಗೆ ನಾವು ನಮ್ಮ ಆಹಾರ ನಿರೀಕ್ಷೆಗೆ ಎಷ್ಟೇ ಸರಿ ಮನವಿ ಕೊಟ್ಟರು ಕೂಡ ಅವ್ರು ಯಾವುದೇ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇವತ್ತು ನಾವು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ನಮ್ಮ ತಹಸೀಲ್ದಾರ್ ಅವರಿಗೆ ಮನವಿ ಕೊಡುವಂತಹ ಕೆಲಸ ಮಾಡಿದ್ದೀವಿ. ಇಲ್ಲಿ ಹೇಳಬೇಕಾಗಿರೋ ವಿಷಯ ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ನಮ್ಮ ಚಿಂತಾಮಣಿ ನಗರಕ್ಕೆ ಪರ್ಮನೆಂಟ್ ಆಗಿ ಆಹಾರ ನಿರೀಕ್ಷಕರನ್ನ ಆಯ್ಕೆ ಮಾಡಬೇಕು. ಹಾಗೆ ಈಗಿರುವಂತಹ ಪ್ರಭಾರಿ ಆದಂತಹ ಸುಧಾರಣೆಯವರು ಅನೇಕ ಅಕ್ರಮಗಳ ಆರೋಪವನ್ನು ಹೊತ್ತಿದ್ದಾರೆ. ಅವರನ್ನು ಈ ಕೂಡಲೇ ಈ ಸ್ಥಾನದಿಂದ ಅವರನ್ನ ತೆಗೆಯಬೇಕಂತ ನಾವು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಆಗ್ರಹಿಸ್ತಾ ಇದ್ದೇವೆ. ಅಲ್ಲ, ಮುರುಬಾಲ ಹೋಬಳಿಗೆ ಸೇರಿದಂತಹ ಜೈಬುನಿಸನ್ ಅವರ ಕಾರ್ಡ್ ಏನಾಗಿದೆ, ಅದು ಅಕ್ರಮವಾಗಿದೆ. ಅದೇ ಕಾರ್ಡಲ್ಲಿ ಎರಡು ಎರಡು ಪಡಿತರಗಳು ಬರ್ತಾ ಇರೋದು ವಿಚಾರ ಗೊತ್ತಾಗಿದೆ. ಈಗಾಗಲೇ ಇದನ್ನ ನಾವು ಹೇಳಿದ್ವಿ, ನಮ್ಮ ತಹಸೀಲ್ದಾರ್ಗೆ ಹೇಳಿದ್ದೀವಿ, ಈ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಮಾಡಿದವ್ರ ಮೇಲೆ ಯಾವುದೇ ಕಾರ್ಡ್, ಒಂದೇ ಕಾರ್ಡಲ್ಲಿ ಇಬ್ಬರಿಬ್ಬರನ್ನ ಸೇರಿಸಿ ಅಕ್ರಮ ಮಾಡಿದ ಇದನ್ನ ಸೇರಿದವ್ರ ಮೇಲೆ ಈ ಕೂಡಲೇ ತಹಸೀಲ್ದಾರ್ ಅವರು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ತಗೊಂಡು ಅವ್ರಿಗೆ ಶಿಕ್ಷೆ ಆಗಬೇಕಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ಆಗ್ರಹಿಸ್ತಾ ಇದ್ದೀವಿ.